ಇಲ್ಲಿ ಯಾರೋ ಮಲಗಿರೋ ಹಾಗಿದೆ. ಅವರನ್ನು ಕೇಳಿದ್ರೆ ಎಲ್ಲವ್ವ ಇಲ್ಲಿ ಹೋಗಿರ್ಬೋದಾ ಅನ್ನೋದು ಗೊತ್ತಾಗುತ್ತೆ. ಕೇಳಿ ನೋಡೋಣ. ಬೇಡ ಬೇಡ, ಎಷ್ಟು ದೂರದಿಂದ ನಡೆದು ಬಂದು ಇಲ್ಲಿ ಮಲಗಿದಾರೋ ಏನೋ, ಆಯಾಸ ಆಗಿರುತ್ತೆ. ನಾವೇ ಹುಡುಕಿ ನೋಡೋಣ. ನೀವು ಹೀಗೆ ಹೋಗಿ, ನಾನು ಈ ಕಡೆ ನೋಡ್ತೀನಿ.
ಇದು ನಿನ್ಗೆ ಕೊನೆ ಎಚ್ಚರಿಕೆ. ಜೀವದ ಮೇಲೆ ಆಸೆ ಇದ್ರೆ ಇಲ್ಲಿಂದ ಹೋಗು, ಇಲ್ಲ ನಾನು ಸಾಯ್ತೀನಿ ಅನ್ನೋ ಹಾಗಿದ್ರೆ ಸಾಯಿ.
ಸಾಯುವುದು ನಾನಾ ಅಥವಾ ನೀವ? ನೋಡಿಯೇ ಬಿಡೋಣ.
Udho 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 Renuka Yellamma Shri Renuka Yellamma.